Hi friends, welcome to my channel. ನೋಡಿ, ಈ ವಿಡಿಯೋದಲ್ಲಿ ಒಂದು ಟ್ರಿಕ್ಕನ್ನು ತಂದಿದ್ದೀನಿ. ಆಲ್ರೆಡಿ ಈ ಒಂದು ಟ್ರಿಕ್ಸ್ನ ಒಂದು 10 ಟ್ರಿಕ್ಸ್ನ 2 ವಿಡಿಯೋಗಳನ್ನು ಮಾಡೀನಿ, ಅದನ್ನು ನೀವು ಕಂಪ್ಲೀಟಾಗಿ ನೋಡ್ಕೋಬೋದು. ಬಟ್ ಈಗ ಸ್ಪೆಷಲಿ ಏನು TET ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾಯಿದ್ರೆ ಅವರಿಗೆ ಸ್ಪೆಷಲ್ಲಾಗಿ ಅವರಿಗೆ ಸಂಬಂಧಿಸಿದಂಥ ಟ್ರಿಕ್ಸ್ಗಳನ್ನು ಮಾಡಿದ್ದೇನೆ. ಸೊ ನೋಡಿ ಫ್ರೆಂಡ್ಸ್, ಟ್ರಿಕ್ ಏನಪ್ಪ ಅಂದರೆ ಆಶಾನ ಮದುವೆಗೆ ರವಿ ಬಶ ಹೋದರು. ಸೊ ನೋಡಿ ಇಲ್ಲಿ ಇದು ಟ್ರಿಕ್ ಕೋಡು. ಆಶಾ ಅಂತಂದರೆ ಇಲ್ಲಿ ಆ ಅಂದರೆ ಅದ್ವೈತ ಸಿದ್ಧಾಂತ, ಶ ಅಂದರೆ ಶಂಕರಾಚಾರ್ಯರು, ಮದುವೆ ಅಂತಂದರೆ ಮ ಅಂದರೆ ಮಧ್ವಾಚಾರ್ಯರು, ದ್ವೇ ಅಂದರೆ ದ್ವೈತ ಸಿದ್ಧಾಂತ. ಇನ್ನು ರವಿ ಅಂದರೆ ನೋಡ್ರಿ, ರ ಅಂದರೆ ರಾಮಾನುಜಾಚಾರ್ಯರು, ವಿ ಅಂದರೆ ವಿಶಿಷ್ಟಾದ್ವೈತ ಸಿದ್ಧಾಂತ, ಬಶ ಅಂತಂದರೆ ಸಾರಿ ಇದು ಬಶ ಅಲ್ಲ ಬಶು ಆಗಬೇಕಾಗಿತ್ತು, ಪ್ರಿಂಟ್ ಮಿಸ್ಟೇಕು. ಬ ಅಂದರೆ ಬಸವಣ್ಣನವರು, ಶು ಅಂತಂದರೆ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ. ಆಮೇಲೆ ಇನ್ನೂ ಒಂದು 2-3 ಬರ್ತವೆ ಫ್ರೆಂಡ್ಸ್ ಸಿದ್ಧಾಂತಗಳು, ಅವೇನು ಕೇಳಲ್ಲ, ಬಟ್ ಆದರೂ ನಿಮಗೆ ಇರಲಿ. ಏನಪ್ಪ ಅಂದರೆ ಒಂದು ಏನು ದ್ವೈತಾದ್ವೈತ, ಯಾವುದು ದ್ವೈತಾದ್ವೈತ ಸಿದ್ಧಾಂತ ಅಂತ ಬರುತ್ತೆ. ಇದನ್ನು ಸ್ಥಾಪನೆ ಮಾಡಿದವರು ಯಾರಪ್ಪ ಅಂದರೆ ನಿಂಬಕಾಚಾರ್ಯರು. ಆಮೇಲೆ ಇನ್ನೊಂದು ಬರುತ್ತೆ ಏನಪ್ಪ ಅಂದರೆ ಶುದ್ಧ ಅದ್ವೈತ ಸಿದ್ಧಾಂತ, ಶುದ್ಧ ಅದ್ವೈತ ಸಿದ್ಧಾಂತ ಅಂತ ಬರುತ್ತೆ. ಇದನ್ನು ಯಾರು ಸ್ಥಾಪನೆ ಮಾಡಿದ್ರು ಅಂದರೆ ವಲ್ಲಭಾಚಾರ್ಯರು. ಓಕೆ, ಇಲ್ಲಿ ನೋಡಿ ಕಂಪ್ಲೀಟಾಗಿ ಇದ್ರ ಬಗ್ಗೆ ಹೇಳ್ಬೇಕಂತಂದರೆ ನೋಡಿ, ಆಶಾನ ಮದುವೆಗೆ ರವಿ ಬಶ ಧ್ವನಿಗೂಡಿಸಿದರು. ಓಕೆ, ಶುಭ ಧ್ವನಿಗೂಡಿಸಿದರು. ಏನು ಶುಭ ಧ್ವನಿಗೂಡಿಸಿದರು. ಇಲ್ಲಿ ಶುಭ ನೋಡ್ರಿ, ಶುದ್ಧ ಅದ್ವೈತ ಸಿದ್ಧಾಂತ. ಶು ಅಂದರೆ ಇಲ್ಲಿ ಶುದ್ಧ ಅದ್ವೈತ ಸಿದ್ಧಾಂತ. ಭ ಅಂತಂದರೆ ಇಲ್ಲಿ ಭ ಇದೆ ವಲ್ಲಭಾಚಾರ್ಯರು, ಶುಭ, ಈ ಥರ ಟ್ರಿಕ್ ಮಾಡಿದ್ದೀನಿ, ಶುಭ ಆಯಿತು. ಇನ್ನು ಧ್ವನಿ ನೋಡ್ರಿ, ದ್ವ ದ್ವ ಅಂದರೆ ಎರಡು ಕನ್ನಡದಲ್ಲಿ ಅರ್ಥ, ಸಂಸ್ಕೃತದಲ್ಲಿ ದ್ವ ಅಂತಂದರೆ ಎರಡು, ಎರಡು ಅಂದರೆ ದ್ವೈತ್ಯಾದ್ವೈತ, ಎರಡು ಸೇರಿವಲ್ಲ, ಎರಡು ಸೇರಿ ನೀ ಅಂತಂದರೆ ನಿಂಗಪ್ಪ ಏನು ನಿಂಬಕಾಚಾರ್ಯರು. ಸೊ ಶುಭ ಧ್ವನಿ ಗೂಡಿಸಿದರು. ಆಶಾನ ಮದುವೆಗೆ ರವಿಬಶು ಏನು ಶುಭ ಧ್ವನಿ ಗೂಡಿಸಿದರು. ಗೊತ್ತಾಯ್ತಾ ಫ್ರೆಂಡ್ಸ್ ಈ ಒಂದು ಟ್ರಿಕ್ಕು? ಮತ್ತು ಈ ರೀತಿಯಾದ ಟ್ರಿಕ್ಗಳು ನಿಮಗೆ ಯಾವ ವಿಷಯದಲ್ಲಿ ಬೇಕಂತ ಕಮೆಂಟ್ ಮಾಡಿದ್ರೆ ನಾನು ವಿಷಯದಲ್ಲಿ ಟ್ರಿಕ್ಸ್ಗಳನ್ನು ಈಸಿಯಾಗಿ ಮಾಡುವಂಥ ಕೋಡ್ ವರ್ಡ್ಸ್ಗಳನ್ನ ಮಾಡ್ತೀನಿ ಅಂತ ಹೇಳ್ತಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ friends. All the best, have a great day friends.